ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಮಾಸ ಭವಿಷ್ಯದಲ್ಲಿ ಈಗ ಬಂದಂಥದ್ದು TULA RASHI. ಜನವರಿ ತಿಂಗಳಲ್ಲಿ TULA RASHI ಯಾವ ರೀತಿಯಲ್ಲಿದೆ ಅಂತಂದ್ರೆ, TULA RASHI ಗೆ ಮಿತ್ರ ಸಹಕಾರ, ಮಿತ್ರ ಯೋಗ, ಸ್ನೇಹಿತರ ಬಳಗದಿಂದ ಸಹಕಾರ ಸಹಯೋಗ, ಕುಟುಂಬದ ಮಡದಿಯ ಮನೆಯಿಂದ ಉತ್ತಮವಾದಂತಹ ಉಡುಗೊರೆ, ನಿರೀಕ್ಷೆಗೂ ಮೀರಿದಂತಹ ಒಂದು ನಿರೀಕ್ಷೆಗೂ ಮೀರಿದಂತಹ ಏನೋ ಒಂದು ಅದೃಷ್ಟದ ದಿನಗಳು, ಮತ್ತೆ ಇಂತಹ ಯೋಗದಿಂದ ಕೂಡಿರುವಂತಹ TULA RASHI. TULA RASHI ಗೆ ನಾನು ಹೇಳುವಂಥದ್ದು, ಶನಿಯ ಗ್ರಹ ಪಂಚಮ ಸ್ಥಾನದಲ್ಲಿದ್ದರೆ ಒಂಬತ್ತನೇ ಮನೆಯ ಭಾಗ್ಯಸ್ಥಾನದಲ್ಲಿ ಕುಜಗ್ರಹ ಇರ್ತಾರೆ. ಎಷ್ಟೋ ಆರೋಗ್ಯದ ನ್ಯೂನ್ಯತೆಗಳು, ಆರೋಗ್ಯದ ಸಮಸ್ಯೆಗಳಿಂದ ವಿಮುಕ್ತರಾಗುವಂತಹ ದಿನ ಈ ಜನವರಿ ತಿಂಗಳಲ್ಲಿ ನಿಮಗೆ ಆರಂಭವಾಗುತ್ತೆ. ಈ ಜನವರಿ ತಿಂಗಳಲ್ಲಿ ಆರಂಭವಾದಂತಹ ಉತ್ತಮವಾದಂತಹ ಆರೋಗ್ಯ ಅಭಿವೃದ್ಧಿಯ ದಿನ ನಿಮಗೆ 2025 ಸಂಪೂರ್ಣವಾಗಿರುತ್ತೆ. ನಿಮಗೆ ಮುಂದಿನ ದಿನಗಳಲ್ಲಿ ಶನಿಯ ಬದಲಾವಣೆಯಿಂದ, ಗುರುವಿನ ಬದಲಾವಣೆಯಿಂದ, ಎಷ್ಟೋ ಗ್ರಹಗತಿಗಳ ಬದಲಾವಣೆಯಿಂದ ಸೌಭಾಗ್ಯ ಯೋಗದಿಂದ ಕೂಡಿರುವಂತಹ ರಾಶಿ ಆಗುತ್ತೆ. ಆ ರಾಶಿ ಯಾವುದು ಅಂತಂದ್ರೆ ಅದು TULA RASHI. TULA RASHI ಗೆ ವರ್ಷದ ಉತ್ತಮವಾದಂತಹ ರಾಶಿಯಲ್ಲಿ ಮೂರನೇ ಸ್ಥಾನವನ್ನು ಪಡೆಯುವಂತಹ ರಾಶಿಯಾಗಿರುತ್ತೆ ಈ TULA RASHI. TULA RASHI ಯವರಿಗೆ ಧನಭಾಗ್ಯ ಯೋಗ, ಸೌಭಾಗ್ಯ ಯೋಗದಿಂದ ಕೂಡಿರುವಂತಹ ದಿನವಾಗಿರುತ್ತೆ. ಈಗ ಆರಂಭದಲ್ಲೂ ಸಹ ನಿಮಗೆ ಸ್ನೇಹಿತ ವರ್ಗದಿಂದ ಸಹಕಾರ, ಸಹಯೋಗ ಇದೆಲ್ಲವೂ ತುಂಬ ಚೆನ್ನಾಗಿದೆ. ಇದನ್ನು ನೀವು, ನಾನು ಮತ್ತೊಮ್ಮೆ ಹೇಳ್ತೇನೆ, TULA RASHI ಯವರಿಗೆ ಅಹಂಕಾರಿಗಳಾಗ್ತೀರಿ. ಅಹಂಕಾರವನ್ನು ಬೆಳೆಸ್ಕೊಳ್ಬೇಡಿ, ನಾನತ್ವವನ್ನು ಬೆಳೆಸ್ಕೊಳ್ಬೇಡಿ. ಧರ್ಮ ಮತ್ತೆ ಸಹಕಾರ, ಸಹಯೋಗ, ಕೈಲಾದಂಥವರಿಗೆ ಸ್ವಲ್ಪ ಹೆಲ್ಪ್ ಮಾಡುವಂಥದ್ದು, ಇದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ, ಅದನ್ನು ನೀವು ಬೆಳೆಸ್ಕೊಳ್ಳಿ. ಆ ಬೆಳವಣಿಗೆ ನಿಮಗೆ ಉತ್ತುಂಗಕ್ಕೆ ಕರ್ಕೊಂಡು ಹೋಗುತ್ತೆ. ಅಹಂಕಾರವನ್ನು ಪಟ್ಟರೆ ನಿಮಗೆ ಕಷ್ಟಗಳು, ನಷ್ಟಗಳನ್ನು ಅದು ಕಟ್ಟಿಟ್ಟ ಬುತ್ತಿಯಾಗಿ ನಿಮಗೆ ಕೊಟ್ಬಿಡುತ್ತೆ. ಆದ್ದರಿಂದ ಯೋಗಗಳಂತೂ ಉತ್ತಮವಾದಂಥ ಯೋಗಗಳು ನಿಮಗೆ ಈ ಜನವರಿಯಿಂದಲೇ ಆರಂಭವಾಯಿತು. ಈ ಜನವರಿಯಿಂದ ಆರಂಭವಾದಂತಹ ಯೋಗ TULA RASHI ಯವರೆಗೆ ವರ್ಷ ಪೂರ ಇರುತ್ತೆ. ನಿಮಗೆ ವರ್ಷ ಪೂರ ಅದೃಷ್ಟದಲ್ಲಿರುವಂಥ ರಾಶಿ ಯಾರಾದರೂ ಇದ್ದರೆ ಈಗಿನ ಪರಿಸ್ಥಿತಿಯಲ್ಲಿ 2025ರ ಆರಂಭದಿಂದ ಅಂತ್ಯದವರೆಗೂ ಒಳ್ಳೆ ಯೋಗದಿಂದ ಕೂಡಿರುವಂತಹ ರಾಶಿ ಯಾವ್ದಾದರೂ ಇದ್ದರೆ ಅದು TULA RASHI.
ಆದ್ದರಿಂದ ಈ ತುಲಾ ರಾಶಿಯವರು ನಾನು ಆಗಲೇ ಹೇಳ್ದಂಗೆ ನೀವು ಅಹಂಕಾರಿಗಳಾಗದೆ ಇನ್ನೊಬ್ಬರಿಗೆ ಸಹಕಾರ ಮಾಡುವಂಥ ಸನ್ಮಾರ್ಗದಲ್ಲಿ ನಡೆಯುವಂಥ ವ್ಯಕ್ತಿಗಳಾಗಿದ್ದಾಗ ಆ ಭಗವಂತ ಅನುಗ್ರಹ ಇರುತ್ತೆ. ಇಲ್ಲವಾದಲ್ಲಿ ಬಂದಂತಹ ಯೋಗವನ್ನು ಸಹ ನೀವು ಕಳ್ಕೊಳ್ಳುವಂಥ ದಿನಗಳಾಗಬಹುದು. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮದಲ್ಲಿ ತುಲಾರಾಶಿ ಮಾಸ ಭವಿಷ್ಯಕ್ಕೆ ಮಂಗಳವನ್ನಾಡ್ತೇನೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.